ಹಲೋ ಗೆಳೆಯರೇ, ಶರಣು ಶರಣಾರ್ಥಿ. ಇವತ್ತಿನ ಒಂದು ಸೆಷನ್ನಲ್ಲಿ ಏನು ನೋಡ್ತಾ ಹೋಗೋಣ ಅಂತ ಕೇಳಿದ್ರೆ, ಆ ಇಂಗ್ಲೀಷಿಗೆ ಗ್ರಾಮರಿಗೆ ಸಂಬಂಧಪಟ್ಟವನ್ನು ನೋಡ್ತಾ ಹೋಗೋಣ. ನಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಇಂಗ್ಲೀಷ್ ಯಾಕೆ ಉತ್ತರಿಸಕ್ಕೆ ಬರೋಲ್ಲ ಅಂತ ಕೇಳಿದ್ರೆ, ನಾವು ಡೀಪಾಗಿ ಗ್ರಾಮರನ್ನು ಸ್ಟಡಿ ಮಾಡಿರ್ತಿರಲ್ಲ. ಯಾವಾಗ ನಾವು ಒಂದು ಡೀಪಾಗಿ ಸ್ಟಡಿ ಮಾಡ್ತಾ ಹೋದ್ರೆ ನಮಗೆ ಈಸಿ ಆಗ್ತಾ ಹೋಗುತ್ತೆ. ಯಾವುದೇ ಒಂದು ಭಾಷೆಯನ್ನು ತಗೋರಿ, ಆ ಭಾಷೆದ ಮೂಲ ರೂಟ್ ಏನಂತ ತಿಳ್ಕೊಬೇಕು. ಆ ಭಾಷೆದ ಮೂಲ ರೂಟ್ ಯಾವುದು ಅಂತ ತಿಳ್ಕೊಂಡ್ರೆ ಮಾತ್ರ ಅದೇನಾಗುತ್ತೆ, ಒಂದು ಭಾಷೆ ಗ್ರಿಪ್ ಸಿಗಕ್ಕೆ ಹೋಗುತ್ತೆ. ಯಾವುದೇ ಭಾಷೆಯನ್ನು ಕಲಿಬೇಕಂತಂದ್ರೆ ಆ ಭಾಷೆಯಲ್ಲಿ ಗ್ರಾಮರ್ ಅಥವಾ ವ್ಯಾಕರಣಕ್ಕೆ ಸಂಬಂಧಪಟ್ಟ ಮಾಹಿತಿ ಏನಿರ್ತೋ ಅದನ್ನು ಚೆನ್ನಾಗಿ ತಿಳ್ಕೊಬೇಕಾಗತ್ತೆ. ಆಗ ಮಾತ್ರ ನಿಮ್ಗೆ ಏನಾಗುತ್ತೆ, ಪರ್ಫೆಕ್ಟ್ ಆಗಿರುತ್ತೆ. ಈ ಗ್ರಾಮರ್ ಅನ್ನೋದು ಕೇವಲ S D A, F D A ಅಷ್ಟೇ ಎಕ್ಸಾಮ್ ಅಲ್ಲ, ಬೇರೆ ಇನ್ನಿತರ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಆಗಲಿ, ಫಾರ್ ಎಕ್ಸಾಂಪಲ್ ಎಸ್ ಡಿ ಆಗಿರ್ಬೋದು, ಎಫ್ ಡಿ ಎ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, Group C ಆಗಿರ್ಬೋದು, S D A A exam ಆಗಿರ್ಬೋದು, ಈ ಥರ ಯಾವುದೇ ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟ್ ಎರಡೂ ಆಗಿರ್ಬೋದು, ಎಸ್ ಎಸ್ ಎಲ್ ಸಿ ಆಗಿರ್ಬೋದು, ಪಿ ಯು ಸಿ ಆಗಿರ್ಬೋದು, ಡಿಗ್ರಿ ಆಗಿರ್ಬೋದು, ಯಾವುದೇ ಎಕ್ಸಾಮ್ಗೆ ನಾವು ಓದ್ಬೇಕಂತಂದ್ರೆ ಫಸ್ಟ್ ಮೂಲ ರೂಟ್ ಏನು ಆ ಭಾಷೆದು ಫಸ್ಟ್ ತಿಳ್ಕೊಬೇಕಾಗತ್ತೆ. ನಮ್ಗೆ ಯಾಕೆ ಇಂಗ್ಲೀಷ್ ಓದಲು ಬರೆಯಲ್ಲ, ಬರೆಯಲು ಬರಲ್ಲ, ಸೆಂಟೆನ್ಸ್ ಮೇಕಿಂಗ್ ಮೇಕಿಂಗ್ ಮಾಡೋಕೆ ಯಾಕೆ ಬರಲ್ಲ, ಮತ್ತು ಆ ಇಂಗ್ಲೀಷನ್ನು ಯಾಕೆ ನಾವು ಅರ್ಥ ಮಾಡ್ಕೊಳ್ಳಲ್ಲ ಅಂತ ಕೇಳಿದ್ರೆ, ಒಂದು ಭಾಷೆಯ ಮೂಲ ರೂಟ್ ಏನನ್ನೋದು ನಾವು ತಿಳ್ಕೊಳ್ಳಾರ್ದೆ ಸುಮ್ಮ ರ್ಯಾಂಡಮ್ ಆಗಿ ಸ್ಟಡಿ ಮಾಡ್ತಿರ್ತೀವಿ. ಆ ಥರ ಸ್ಟಡಿ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗಲ್ಲ. ನಾವು ದಿನ ಗ್ರಾಮರಿಗೆ ಸಂಬಂಧಪಟ್ಟ ಸ ಕ್ಲಾಸಸ್ ಇರ್ತಾ ಇರ್ತವೆ. ಸೊ ನನ್ನ YouTube channel Madhukumar K P S C ಅಂತೇಳಿ, Madhukumar space K P S ಅಂತೇಳಿ, ಅಲ್ಲಿ ಏನು ಮಾಡ್ಬೇಕಂತ ಕೇಳಿದ್ರೆ ನೀವು ಪ್ಲೇ ಲಿಸ್ಟ್ ಇರುತ್ತೆ, ಪ್ಲೇ ಲಿಸ್ಟ್ಗೆ ಹೋಗ್ಬೇಕು. ಪ್ಲೇ ಲಿಸ್ಟ್ಗೆ ಹೋದ್ರೆ ಸೀರಿಯಲ್ ವೈಸ್ ವೀಡಿಯೋಗಳು ನಿಮಗೆ ಸಿಗ್ತಾ ಇರ್ತವೆ. ಸೊ ಯಾವಾಗ ನೀವು ಪ್ಲೇ ಲಿಸ್ಟಿಗೆ ಹೋತಂದ್ರೆ ಕಂಟಿನ್ಯೂ ರೆಫರ್ ಮಾಡ್ತಾ ಬರ್ಬೇಕು. ಒಂದಿನ ವೀಡಿಯೋ ನೋಡಿದ್ರೆ ಏನು ಕ್ಲಾಸ್ ಅರ್ಥ ಆಗೋದಿಲ್ಲ, ಏನೋ ಅರ್ಥ. ದಿನ ದಿನ ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು. ಕನಿಷ್ಠ ಒಂದು ಆರು ತಿಂಗಳಾರ ಅಭ್ಯಾಸ ಮಾಡ್ಬೇಕು ಇದನ್ನು ಗ್ರಾಮರ್ನ. ಅಂದ್ರೆ ಮಾತ್ರ ನಿಮ್ಗೆ ಒಂದು ಆ ಗ್ರಾಮರ್ನಲ್ಲಿ ಏನೈತೆ ಅನ್ನೋದು ಗೊತ್ತಾಗುತ್ತೆ. ನಮ್ಗೆ ಹಿಂಗೆ ಯಾಕೆ ಇಂಗ್ಲೀಷ್ ಓದಲು ಅರ್ಥ ಮಾಡ್ಕೊಳ್ಳೋ ಬರಲ್ಲ ಅಂದಮೇಲೆ ಈ ಗ್ರಾಮರ್ದು ರೂಲ್ಸ್ ಅದ ಒಂದಿಷ್ಟು ಗೊತ್ತಾಗತ್ತಂದ್ರೆ ನಿಮ್ಗೆ ನಮ್ಗೆ ಯಾಕೆ ಬರ್ತಾ ಇಲ್ಲ, ಹಾಂ ಈ ಥರ ಇದೆ ಅಂತೇಳಿ. ಆದ್ದರಿಂದ ಆ ಇಂಗ್ಲೀಷಿಗೆ ಸಂಬಂಧಪಟ್ಟಂಥ ಕ್ಲಾಸಸ್ಗಳು ಇರ್ತವೆ. ಸೊ ನನ್ನ YouTube channel Madhukumar K P S C ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕಿರ್ತಕ್ಕಂಥ ನೋಟಿಫಿಕೇಷನ್ ಬರುತ್ತವೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ಗ್ರಾಮರಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಫಸ್ಟ್ ಗ್ರಾಮರಿಗೆ ಸಂಬಂಧಪಟ್ಟ ಅನ್ನೋ ಮಾಹಿತಿ ನಮ್ಮ ಪೂರ್ವದಲ್ಲಿ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಆಗಲಿ, ಯಾವುದೇ ಪರೀಕ್ಷೆಗೆ ತಯಾರಿ ನಡೆಸ್ಬೇಕಂತಂದ್ರೆ ಆ ತಯಾರಿ ನಡೆಸಿರ್ತಕ್ಕಂಥ ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಆಗಲಿ, ಫಸ್ಟ್ ಅದರ syllabus ಏನೈತೆ ಅನ್ನೋದು ತಿಳ್ಕೊಳ್ಳೋ ಅತ್ಯಂತ ಮಹತ್ವವಾಗಿರುತ್ತೆ. ಅದರ syllabus ಗೊತ್ತಿರಲಾರ್ದೇ ನಾವು ಸ್ಟಡಿ ಮಾಡೋಕೆ ಹೋಗ್ತೀವಿ, ಅದಕ್ಕೆ ರ್ಯಾಂಡಮ್ ಅಂತ ಕರಿತೀವಿ. ರ್ಯಾಂಡಮಾಗಿ ಸ್ಟಡಿ ಮಾಡಿದ್ರೆ ನಮ್ಗೆ ಎಲ್ಲಿ ಪ್ರಶ್ನೆ ಬರ್ತಾವೋ ಎಲ್ಲಿ ಪ್ರಶ್ನೆ ಬರಲ್ಲ ಅನ್ನೋದು ಫುಲ್ ಕನ್ಫ್ಯೂಸ್ ಆಗುತ್ತದೆ. ಸೊ ಆದ್ದರಿಂದ ಮೂಲ ಮೂಲವಾಗಿ ಅದರ syllabus ಏನು, ಗ್ರಾಮರ್ ಏನು syllabus ಇದೆ, ಏನೇನು ಕೇಳ್ತಾರೆ ಅನ್ನೋದು ಮಹತ್ವವಾಗಿರುತ್ತೆ. ಸೊ ಫಸ್ಟ್ ಆಫ್ ಆಲ್ ನಾನು ಬಾಯಲ್ಲಿ ಹೇಳ್ತೇನೆ ನೋಡ್ರಿ, ಇಲ್ಲಿ ಸ್ಲೈಡ್ ಮಾಡಿಲ್ಲ ನಾನು, ಬಾಯಲ್ಲಿ ನೋಡ್ರಿ. ಫಸ್ಟ್ ಏನು Parts of Speech ಅಂತ ಕರಿತೀವಿ. ಏನು Parts of Speech ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಟೈಟಲ್ಲಾಗೆ ಅರ್ಥ ಇರ್ತದೆ, ಸರಿಯಾಗಿ ಅರ್ಥ ಮಾಡ್ಕೋಬೇಕು. Parts of Speech, ಇದನ್ನು ಸ್ಪಾಟ್ಸ್ ಆಫ್ ಸ್ಪೀಚ್ ಈ ಥರ ಬೇರೆ ಬೇರೆ. ಪಾರ್ಟ್ಸ್ ಅಂದ್ರೆ ಏನು? ಭಾಗಗಳಂತ ಕರಿತೀವಿ. ಸ್ಪೀಚ್ ಅಂದ್ರೆ ಏನು? ಮಾತುಗಳಂತ ಕರಿತೀವಿ. ಅಂದರೆ ಇದು ಏನಂದ್ರೆ Parts of Speech ಅಂದ್ರೆ ಪಾರ್ಟ್ಸ್ ಅಂದ್ರೆ ಏನು? ಭಾಗಗಳು. ಸ್ಪೀಚ್ ಅಂದ್ರೆ ಮಾತು. ನಮ್ಮ ಮಾತಿನಲ್ಲಿ ಎಷ್ಟು ಭಾಗಗಳಿವೆ, ಎಷ್ಟು ಪ್ರಕಾರಗಳಿವೆ ಅನ್ನೋದು ತಿಳಿಸೋದಕ್ಕೆ ಏನಂತ ಕರಿತೀವಿ ನಾವು? Parts of Speech ಅಂತ ಕರಿತೀವಿ. ಫಸ್ಟ್ ಆ ನೀಡಿರ್ತಕ್ಕಂಥ ಟೈಟಲ್ ಏನನ್ನೋದು ಅರ್ಥ ಮಾಡ್ಕೋಬೇಕು ನಾವು. ಆ ಟೈಟಲ್ ಏನಂತೇಳಿ ಅರ್ಥ ಮಾಡ್ಕೊಂಡಾಗ ಮಾತ್ರ ಏನಾಗುತ್ತೆ, ನಮ್ಗೆ ಅನುಕೂಲ ಆಗುತ್ತೆ. ಫಸ್ಟ್ ನೋಡಿ, Parts of Speech ಅಂತ ಕರಿತೀವಿ. ಈ ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಗ್ರಾಮರ್ಗೆ ಸಂಬಂಧಪಟ್ಟ ಏನೇನು ಮಾಹಿತಿ ಬರ್ತಾವನ್ನೋ ನೋಡ್ತಾ ಹೋಗೋಣ. ಈ ಪಾರ್ಟ್ಸ್ ಆಫ್ ಸ್ಪೀಚ್ನಲ್ಲಿ ಯಾವ ಬರ್ತಾ ಅಂತ ಕೇಳಿದ್ರೆ, ಒಂದನೇದ್ದು ನೌನ್ಸ್ ಬರ್ತಾ. ಏನ ನೌನ್ಸ್ ಬರ್ತಾವ. ಈ ನೌನ್ಸ್ ಅಂತಂತಂದ್ರೆ ನಿಮ್ಗೆ ಕ್ಲಿಯರ್ ಆಗಿರ್ಬೇಕು. ಕೇವಲ ನಾವು ಮೇಲೆ ಮೇಲೆದು ಓದಿ ಬರಲ್ಲ, ಯಾಕಂದ್ರೆ ಎಕ್ಸಾಮ್ಗೆ ಡೀಪ್ ಡೀಪ್ ಓದಬೇಕು. ಡೀಪ್ ಓದಿದಾಗ ಏನಾಗುತ್ತೆ, ನಿಮ್ಗೆ ಎಕ್ಸಾಮ್ಗೆ ಅನುಕೂಲ ಆಗಿರುತ್ತೆ. ನೌನ್ಸ್ನಲ್ಲಿ ಯಾವ್ಯಾವ ಬರ್ತಾವ ಅಂತಾಗ ನೌನ್ ಪ್ರಕಾರಗಳನ್ನು ನೋಡ್ತೀವಿ, ನೌನ್ಸ್ ಎಕ್ಸಾಂಪಲ್ಗಳನ್ನು ನೋಡ್ತೀವಿ, ನೌನ್ಸ್ ರೂಲ್ಸ್ಗಳನ್ನು ನೋಡ್ತೀವಿ. ನಮಗೆ ಕಾಂಪಿಟೇಟಿವ್ ಎಕ್ಸಾಮಿಗೆ ಸಂಬಂಧಪಟ್ಟಂಥ ನಮಗೆ ಎಕ್ಸಾಮಲ್ಲಿ ಪ್ರಶ್ನೆ ಬರೋದ ನೌನ್ಸ್ ರೂಲ್ಸ್ ಮೇಲೆ ಬರ್ತಾವ, ಸುಮ್ಮ ಜನ್ರಲಾಗಿ ಬರಲ್ಲ. ನೌನ್ಸ್ ರೂಲ್ಸ್ ಮೇಲೆ ನಮ್ಗೆ ಎರರ್ಸ್ ಆಗಿರ್ಬೋದು, ಎರರ್ಸ್ನಲ್ಲಿ ಪ್ರಶ್ನೆ ಕೇಳ್ಬೋದು, ಬಿಟ್ಟ ಸ್ಥಳದಲ್ಲಿ ಪ್ರಶ್ನೆ ಕೇಳ್ಬೋದು, ಫಿಲ್ಲಿಂಗ್ the blanks ಅಂತ ಕರಿತೀವಿ. ಸೊ ಅಲ್ಲಿ ಪ್ರಶ್ನೆ ಕೇಳ್ಬೋದು. ನಾವು ಏನು ಮಾಡ್ಬೇಕಂತ ಕೇಳಿದ್ರೆ, ನಾ ಕರೆಕ್ಟಾಗಿ ನೌನ್ಸ್ ರೂಲ್ಸ್ ಏನಿದೆ ಅವನ್ನೆಲ್ಲ ಬೈಹಾರ್ಟ್ ಮಾಡ್ಬೇಕಾಗತ್ತೆ. ಕೆಲವೊಂದು ವಿಷಯಗಳನ್ನು ಬೈಹಾರ್ಟ್ ಮಾಡ್ಬೇಕಾಗತ್ತೆ, ಇನ್ನು ಕೆಲವೊಂದು ವಿಷಯಗಳನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯಾವ ಅರ್ಥ ಮಾಡ್ಕೊಳ್ಳಲ್ಲ ಆಗದೇ ಇರತಕ್ಕಂಥ ಅವು ಏನಿರ್ತಾವೆ, ರೂಲ್ಸ್ ಆಗಿರ್ಬೋದು, ರೆಗ್ಯುಲೇಷನ್ ಆಗಿರ್ಬೋದು, ಏನಂತ ಕರಿತೀವಿ ನಾವು, ರೂಲ್ಸು ರೆಗ್ಯುಲೇಷನ್ ಯಾವುದೇ ಇದ್ದರೂ ಕೂಡ ಅದನ್ನು ಬೈಹಾರ್ಟ್ ಮಾಡಲೇಬೇಕು ಅನಿವಾರ್ಯ ಕಾರಣ. ಬೈಹಾರ್ಟ್ ಮಾಡಿಲ್ಲ ಅಂದ್ರೆ ನಮ್ಗೆ ಮುಂದೆ ಬರೋದೇ ಇಲ್ಲ. ಒಂದು ನೌನ್ ರೂಲ್ ಏನಂತ ಗೊತ್ತಾದಕ್ಕೆ ಅಪ್ಲೈ ಮಾಡಬೇಕು. ನೌನ್ ರೂಲು ಭಾಳ ಬರ್ತವೆ, ಹತ್ತು ಹದಿನೈದು ಹದಿನೈದು ಹದಿನಾರು ಈ ಥರ ನೌನ್ಸ್ ರೂಲ್ಸ್ಗಳು ಬರ್ತವೆ. ಆ ರೂಲ್ಸನ್ನು ಕರೆಕ್ಟಾಗಿ ತಿಳ್ಕೊಂಡಂದ್ರೆ ತಿಳ್ಕೊಂಡು ಬೈಹಾರ್ಟ್ ಮಾಡಿ ಅದನ್ನು ನಾವು ಎಕ್ಸಾಮಲ್ಲಿ ಅಪ್ಲೈ ಮಾಡಬೇಕು. ಇದು ಯಾವಾಗ ಬರುತ್ತೆ ಅಂತ ಕೇಳಿದ್ರೆ ದಿನ ದಿನ ಪ್ರಾಕ್ಟೀಸ್ ಮಾಡೋದ್ರಿಂದ ಬರ್ತೈತಿ.
ಅಂದರೆ ನಿಮ್ಗೆ ಕ್ಲಿಯರ್ ಆಗುತ್ತೆ, ಓಕೆನಾ? ಫಸ್ಟ್ ನೌನ್ಸ್, ಒಂದನೇ ಚಾಪ್ಟರ್ ಒಂದನೇದು ಏನಂತ ಕರಿತೀವಿ? ನೌನ್ಸ್. ಸೇಮ್ ಇದರಲ್ಲೇ ಏನೈತೆ ನೌನ್ ಪ್ರಕಾರಗಳು, ನೌನ್ಸ್ ಎಕ್ಸಾಂಪಲ್ಸು, ನೌನ್ಸ್ ರೂಲ್ಸ್. ಇದು ಒಂದು ಎಂಟು ಎಂಟು Parts of Speech ಏನದಾವಲ್ಲ ಅಷ್ಟೂ ರೂಲ್ಸ್ ತಿಳ್ಕೊಬೇಕಾಗತ್ತೆ ನಾವು. ಏನೇನದಾವ ಅಂತ ಕೇಳಿದ್ರೆ, ಒಂದನೇದ್ದೇನು ನೌನ್ಸ್ ಅಂತ ಕರಿತೀವಿ, ಎರಡನೇದ್ದು ಪ್ರೊನೌನ್ಸ್ ಅಂತ ಕರಿತೀವಿ. ಪ್ರೊನೌನ್ಸಲ್ಲಿಗೂ ಪ್ರೊನೌನ್ಸ್ ಪ್ರಕಾರ ಬರ್ತವೆ, ಎಕ್ಸಾಂಪಲ್ಗಳು ಬರ್ತವೆ, ರೂಲ್ಸ್ ಬರ್ತವೆ. ಎರಡನೇದ್ದೇನು ಪ್ರೊನೌನ್ಸ್ ಅಂತ ಕರಿತೀವಿ. ಮೂರನೇದ್ದು ವರ್ಬ್, ನಾಲ್ಕನೇದ್ದು ಅಡ್ಜೆಕ್ಟಿವ್, ಐದನೇದ್ದು ಪ್ರಿಪೋಸಿಷನ್ ಅಂತ ಕರಿತೀವಿ. Next conjunction, interjection, articles, tenses, active voice and passive voice, direct and indirect speech, degrees of comparison, subject verb agreement, sentence and transmission ಅಂತ ಕರಿತೀವಿ. ಸೆಂಟೆನ್ಸ್ ಅಂದ್ರೆ ವಾಕ್ಯ ಅಂತ ಕರಿತೀವಿ, ವಾಕ್ಯ. ಕ್ವಶನ್ ಟ್ಯಾಗ್, ಆಮೇಲೆ ಕಾಮನ್ ಎರರ್ಸ್, ಆಮೇಲೆ ಫಿಲ್ಲಿಂಗ್ the blanks ಅಂತ ಕರಿತೀವಿ. ಇಷ್ಟು ಫಿಲ್ಲಿಂಗ್ the ಬ್ಲಾಂಕ್ಸ್ನಲ್ಲಿ ಏನೇನು ಪ್ರಶ್ನೆ ಕೇಳ್ತಾನಂದ್ರೆ ಅದೇ ಸೇಮ್ ಮ್ಯಾ ಗ್ರಾಮಟಿಕ್ ಗ್ರಾಮರ್ ಏನು ಕಲಿತೀರಲ್ಲ ಅವೇ ಬರ್ತವೆ. Articles ಆಗಿರ್ಬೋದು, Prepositions ಆಗಿರ್ಬೋದು, ಟೆನ್ಸಸ್ ಆಗಿರ್ಬೋದು, ಕಂಜಕ್ಷನ್ ಆಗಿರ್ಬೋದು ಎಲ್ಲ. ನೆಕ್ಸ್ಟು ಪಂಕ್ಚುಯೇಷನ್ ಅಥವಾ ರೂಲ್ಸ್ ಅಂತ ಕರಿತೀವಿ. ಪಂಕ್ಚುಯೇಷನ್ ಅಥವಾ ರೂಲ್ಸು ರೂಲ್ಸ್ ಅಂತ ಕರಿತೀವಿ. ಆಮೇಲೆ ಅಪ್ ಅದರ ಅಪ್ಲಿಕೇಶನ್ ಇದಾಗುತ್ತೆ. ಇತರೆ ಗ್ರಾಮರ್ಗೆ ಸಂಬಂಧಪಟ್ಟ ಮಾಹಿತಿಯನ್ನು. ಇಷ್ಟು ಟಾಪಿಕ್ಕು ದಿನ ಡೈಲಿ ಕ್ಲಾಸ್ ಇರ್ತವೆ. ಸೊ ನೀವು ಏನು ಮಾಡ್ರಿ ಅಂತ ಕೇಳಿದ್ರೆ ಸೀರಿಯಲ್ ವೈಸ್ ವೀಡಿಯೋಗಳನ್ನು ನೋಡ್ತಾ ಬರಬೇಕು. ಸೊ ಏನು ಇಷ್ಟು ಕ್ಲಾಸಸ್ ಅಂತ ಕರಿತೀವಿ. ಟೋಟಲ್ ಹತ್ತೊಂಬತ್ತು ಟಾಪಿಕ್ ಬರ್ತವೆ ರೀ. ಹತ್ತೊಂಬತ್ತು ಟಾಪಿಕ್ ಅದರ್ಸ್ ಅಂತ, ಅದರ್ಸ್ನಲ್ಲಿ ಮತ್ತೆಲ್ಲ ಗ್ರಾಮಟಿಗೆ ಸಂಬಂಧಪಟ್ಟವನ್ನು ನಾವು ನೋಡ್ತಾ ಹೋಗೋಣ. ಫಸ್ಟ್ ಒನ್ ಯಾವುದಂತ ಕೇಳಿದ್ರೆ ನೌನ್ಸ್ ಅಂತ ಕರಿತೀವಿ. ನೌನ್ಸ್ ಅಂದ್ರೆ ಏನು? ನಾಮಪದ. ಏನು ನೌನ್ಸ್ ಅಂದ್ರೆ ಏನು? ನೌನ್ ಅಂದರೆ ನಾಮಪದ. ಇಷ್ಟೇ ತಲೆಗೆ ಇಟ್ಕೋಬೇಕು ನೀವು. ನೌನ್ ಅಂದ್ರೆ ನಾಮಪದ. ನಾಮಪದ ನೌನ್ಸ್ ಅಂದ್ರೆ ಏನು? ಇಲ್ಲಿ ನೋಡ್ರಿ, ನಾಮಪದ ವ್ಯಕ್ತಿ, ಸ್ಥಳ, ವಸ್ತು, ಪ್ರಾಣಿ ಇತ್ಯಾದಿಗಳನ್ನು ಹೆಸರನ್ನು ಹೇಳುವ ಪದಕ್ಕೆ ಏನಂತ ಕರಿತೀವಿ ನಾವು? ನೌನ್ ಅಂತ ಕರಿತೀವಿ. ಕೇವಲ ನೌನ್ ಅಂದ್ರೆ ನೀವೇನು ಮಾಡ್ತೀರಿ? ನೌನ್ ಅಂದ್ರೆ ನಾಮಪದ. ನಾಮಪದ ಅಂದ್ರೆ ಏನೇನು ಅಂತ ನಾವು ತಿಳ್ಕೊಬೇಕು. ನಾಮಪದದಲ್ಲಿ ಏನು ಬರುತ್ತಾ? ವ್ಯಕ್ತಿ ಕೊಟ್ಟರು ಕೂಡ ನಾಮಪದನೇ, ಸ್ಥಳ ಕೊಟ್ಟರು ಕೂಡ ನಾಮಪದನೇ, ವಸ್ತು ಕೊಟ್ಟರು ಕೂಡ ನಾಮಪದನೇ, ಪ್ರಾಣಿ ಕೊಟ್ಟರು ಕೂಡ ನಾಮಪದನೇ. ಇತ್ಯಾದಿ ಹೆಸರುಗಳನ್ನು ಹೇಳುವ ಪದಕ್ಕೆ ಏನಂತ ಕರಿತೀವಿ ನಾವು? ನಾಮಪದ ಅಂತ ಕರಿತೀವಿ. ಸೊ ನೆನ್ಪಿಟ್ಕೋರಿ ಅಷ್ಟೆ. ನೋಡ್ರಿ, ನಾಮಪದ ಅಂತಂದ್ರೆ ಏನು? ವ್ಯಕ್ತಿ ಆಗಿರ್ಬೋದು, ಸ್ಥಳ ಆಗಿರ್ಬೋದು, ವಸ್ತು ಆಗಿರ್ಬೋದು, ಪ್ರಾಣಿ ಆಗಿರ್ಬೋದು ಇತ್ಯಾದಿ ಹೆಸರುಗಳನ್ನ ಹೇಳುವ ಪದಕ್ಕೆ ಏನಂತ ಕರಿತೀವಿ? ನಾಮಪದ ಅಥವಾ ನೌನ್ ಅಂತ ಕರಿತೀವಿ. ನೌನ್ ಅಂದ್ರೆ ಕೇವಲ ವ್ಯಕ್ತಿ ಹೆಸರಲ್ಲ, ಕೇವಲ ಸ್ಥಳದ ಹೆಸರಲ್ಲ, ಕೇವಲ ವಸ್ತು ಹೆಸರಲ್ಲ, ಕೇವಲ ಪ್ರಾಣಿ ಹೆಸರಲ್ಲ, ಇತ್ಯಾದಿ ಹೆಸರುಗಳನ್ನು ಹೇಳುವ ಪದಕ್ಕೆ ಏನಂತ ಕರಿತೀವಿ? ನೌನ್ ಅಂತ ಕರಿತೀವಿ. ಸೊ ನೆಕ್ಸ್ಟ್ ನೋಡ್ರಿ, ಇಲ್ಲೈತೆ ನೋಡ್ರಿ.
ನೋಡ್ರಿ, ಇಂಗ್ಲೀಷ್ನಾಗ ನೋಡ್ರಿ ಇಲ್ಲಿ, nouns are the largest class of the words in most languages including Kannada. A noun refers to the name of persons, place, thing, quality or idea ಅಂತ ಕರಿತೀವಿ. ನೌನ್ ಅಂದ್ರೆ ಏನು ನೆನ್ಪಿಟ್ಕೋರಿ, ನಾಮಪದಗಳು. ಪ್ರಶ್ನೆ ಏನು ಇದು ಪ್ರಶ್ನೆ ಕೇಳೋದಿಲ್ಲ, ಬಟ್ ಗೊತ್ತಿರಬೇಕು. ನಾಮಪದಗಳು ಹೆಚ್ಚಿನ ಭಾಷೆಗಳಲ್ಲಿ ಕನ್ನಡ ಸೇರಿದಂತೆ ಅತಿ ದೊಡ್ಡ ಪದಗಳ ವರ್ಗವಾಗಿವೆ. ನಾಮಪದವು ವ್ಯಕ್ತಿ, ಸ್ಥಳ, ವಸ್ತು, ಗುಣ ಅಥವಾ ಕಲ್ಪನೆ ಹೆಸರುಗಳನ್ನು ಸೂಚಿಸುತ್ತವೆ. ಇವಕ್ಕೆ ಏನಂತ ಕರಿತೀವಿ ನಾವು? ನಾಮಪದ ಅಂತ ಕರಿತೀವಿ. ಸೊ ಕ್ಲಿಯರ್ ಆಯ್ತು ಅಂತೇಳಿ ತಿಳ್ಕೊತೀನಿ. ಬನ್ನಿ ನೆಕ್ಸ್ಟ್ ಹೋಗೋಣ. ನೋಡ್ರಿ, ಈಗ ನೌನ್ಸ್ ಅಂದೇಳಿ ಅರ್ಥ ಆಯ್ತು ನಿಮ್ಗೆ. ಆದ್ರೆ ನೌನ್ಸ್ ಅಂದ್ರೆ ನೌನ್ಸ್ ಅಂದ್ರೆ ಗೊತ್ತೈತಿ. ನೌನ್ಸ್ ಅಂದ್ರೆ ಪರ್ಸನ್ ಇರುತ್ತೆ, ಪ್ಲೇಸ್ ಇರುತ್ತೆ, ಥಿಂಗ್ ಇರುತ್ತೆ, ಐಡಿಯಾ ಅಂತ ಇರ್ತವೆ ಅಂತ ಕೇಳ್ತೀವಿ. ಹಂಗಾದ್ರೆ ಪರ್ಸನ್ಗೆ ಎಕ್ಸಾಂಪಲ್ ಯಾವ್ಯಾವ ಅಂತ ನೋಡ. ಪರ್ಸನ್ ಅಂದ್ರೆ ಯಾರು ನೋಡ್ರಿ, ಪರ್ಸನ್ ನೋಡ್ರಿ, ಪರ್ಸನ್ ಪರ್ಸನ್ಸ್ಗೆ boy, girl, teacher, mother, father. Person ಅಂದ್ರೆ ವ್ಯಕ್ತಿಗೆ ಸಂಬಂಧಪಟ್ಟಂಥ ನೌನ್ ಇದು. ಆಮೇಲೆ ಪ್ಲೇಸಿಗೆ ಸಂಬಂಧಪಟ್ಟ ನೌನ್ ಯಾವ ಆಗಿರ್ಬೋದು. ಇವೆಷ್ಟೆಲ್ಲ ಬೇರೆ ಎಕ್ಸಾಂಪಲ್ ಸುಮ್ಮನೆ ನಾಲ್ಕು ಐದು ಎಕ್ಸಾಂಪಲ್ ತೊಗೊಂಡಿದ್ದೀನಿ ಅಷ್ಟೇ, ಇವೇನು ಎಕ್ಸಾಮ್ಗೆ ಇಂಪಾರ್ಟೆಂಟ್ ಅಲ್ಲ, ಬಟ್ ಗೊತ್ತಿರುವ ಪರ್ಸನ್ ಅಂದ್ರೆ ಓ ಈ ಥರ ಇರ್ತಾರೆ ಅನ್ನೋದು. ನೆಕ್ಸ್ಟ್ ಪ್ಲೇಸಸ್ಗಳು ನೋಡ್ತಾ, ಪ್ಲೇಸ್ ಅಂದ್ರೆ ಯಾವುವು? ಪ್ಲೇಸ್ ಅಂದ್ರೆ school, village, city, India, hospital. ಇದು ಪ್ಲೇಸಸ್ಗೆ ಸಂಬಂಧಪಟ್ಟ ನೌನ್ಗಳು ಅಂತ ಕರಿತೀವಿ. ಆಮೇಲೆ ಥಿಂಗ್ಸ್, ಥಿಂಗ್ಸ್ ಅಂದ್ರೆ ಇಲ್ಲಿ ಕನ್ನಡದಾಗ ವಸ್ತುಗಳಂತ ಕರಿತೀವಿ. ಥಿಂಗ್ಸ್ ಅಂದರೆ ಯಾವ್ಯಾವು? ಬುಕ್ ಆಗಿರ್ಬೋದು, ಪೆನ್ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಚೇರ್ ಆಗಿರ್ಬೋದು. ಐಡಿಯಾಸ್ ಯಾವ ನೋಡ್ರಿ, ಐಡಿಯಾಸ್ ಯಾವಾಗ? ಲವ್, ಆನೆಸ್ಟ್, ಫ್ರೆಂಡ್ಶಿಪ್, ಹ್ಯಾಪಿನೆಸ್, ಇವೇನು ಸಂಬಂಧಪಟ್ಟ ಅಂತ ಕರಿತೀವಿ? ಹ್ಯಾಪಿನೆಸ್. ಇವು ಇದು ಏನು ಐಡಿಯಾಸ್ ಅಂತ ಕರಿತೀವಿ. ಐಡಿಯಾಸ್ ಕ್ಲಿಯರ್ ಆಗಿರ್ಬೇಕು ನಿಮ್ಗೆ. ನೆಕ್ಸ್ಟ್ ಇನ್ನೊಂದು ಇನ್ನೊಂದು ಐತೆ ನೋಡ್ರಿ ಇಲ್ಲಿ, ಹ್ಯಾಂಗರ್ ಅಂತ ಕರಿತೀವಿ. ಹ್ಯಾಂಗರ್ ಅಂದ್ರೆ ಏನು? ಕೋಪ ಅಂತ. ನೆನ್ಪಿಟ್ಕೋರಿ, A N G E R, anger ಅಂದ್ರೆ ಕೋಪ. ಇನ್ನೊಂದು ಹಂಗರ್ ಅಂತ ಬರುತ್ತೆ, ಹಂಗರ್ ಅಂದ್ರೆ ಹಸಿವು, ನೆನ್ಪಿಟ್ಕೋರಿ. ಐಡಿಯಾಸ್ ಅಂತ ಕರಿತೀವಿ. ಇಷ್ಟು ನೋಡ್ರಿ, ಕೇವಲ ನೌನ್ ಅಂದ್ರೆ ಇದನ್ನು ಮಾಡ್ತೀವಿ ಅಂತ ಕರಿತೀವಿ. ನೌನ್ ಅಂದ್ರೆ ಕೇವಲ ಒಂದೇ ಅಲ್ಲ, ಪರ್ಸನ್ಸ್, ಥಿಂಗ್ಸ್, ಪ್ಲೇಸಸ್ಸು, ಐಡಿಯಾಸ್ ಅಂತ ಕರಿತೀವಿ.